ಪರಾಶಕ್ತಿ, ಓಂ ಶಕ್ತಿ ಆದಿ ಪರಾಶಕ್ತಿ, ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿ ಪರಾಶಕ್ತಿಯೇ, ಓಂ ಶಕ್ತಿಯೇ ಮರವೂರರಸಿಯೇ, ಓಂ ಶಕ್ತಿಯೇ ಓ ವಿನಾಯಕ, ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ, ಓಂ ಶಕ್ತಿ. ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೂ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನೋಡ್ತಾ ಇದ್ದಂಗೆ ಗೊತ್ತಾಗುತ್ತೆ, ಅಮ್ಮನ ಓಂ ಶಕ್ತಿ ಬಟ್ಟೆ ಹಾಕೊಂಡಿದ್ದೀನಿ. ಹೌದು, ಖಂಡಿತ ಇವತ್ತು ಮಾಲೆ ಹಾಕ್ಸ್ಕೊಳಕ್ಕೆ ಹೋಗ್ತಾ ಇದ್ದೀನಿ ಓಂ ಶಕ್ತಿ ದೇವಸ್ಥಾನಕ್ಕೆ. ಪ್ರತಿ ವರ್ಷವೂ ಹೋಗ್ತೀವಿ, ಅದೇ ಥರ ಇವತ್ತು ಹೋಗ್ತಾ ಇದೀವಿ. ಟೈಮ್ ಇವಾಗ 6 ಗಂಟೆ ಆಗಿದೆ. ಯಾಕಂದರೆ ಬಿಸಿಲು ಬರೋಕ್ಕಿಂತ ಮುಂಚೆನೇ ಮಾಲೆ ಹಾಕ್ಸ್ಕೊಂಡ್ಬಿಡ್ಬೇಕು ಅಂತಾರೆ. ಇವಾಗ ಹೊರಟಿದ್ದೀನಿ. ಮನೆ ಪೂಜೆ ಆಯಿತು. ಯಾರೇ ಅಷ್ಟು ಓಂ ಶಕ್ತಿ ಅಮ್ಮನ ಮಾಲೆ ಹಾಕ್ಸ್ಕೊಬೇಕು ಅಂದರೆ ಮನೇಲಿ ಪೂಜೆ ಮಾಡಿಬಿಟ್ಟು ಇಲ್ಲೇ ಸಂಕಲ್ಪ ಮಾಡ್ಕೊಬೇಕು ನೀವು. ನಿಮ್ಗೆ ಏನಾದರೂ ಯಾವ ಥರ ಅನುಗ್ರಹ ಬೇಕು, ಏನೇ ಇದ್ರೂ ಇಲ್ಲೇ ಅಮ್ಮನ ಹತ್ರ ಸಂಕಲ್ಪ ಮಾಡ್ಕೊಂಡು ಮನೆ ದೇವ್ರ ಹೆಸರು ಹೇಳ್ಬಿಟ್ಟು ಮುಡುಪು ಕಟ್ಟಿಟ್ಬೇಕು. ನಾನು ಇವಾಗ ಅದನ್ನೇ ಮಾಡಿದ್ದು, 11 ರೂಪಾಯಿ ಮುಡುಪು ಕಟ್ಟಿಟ್ಟೆ. ಅಂದರೆ ಮನೆ ದೇವ್ರಿಗೆ, ನಿಮ್ಮ ಕುಲದೇವತೆ ಅಂದರೆ ಹೆಣ್ಣು ದೇವ್ರು ಇರುತ್ತಲ್ಲ, ಆ ದೇವ್ರಿಗೆ ನೀವು ಮುಡುಪು ಕಟ್ಟಿಬಿಟ್ಟು ಆಮೇಲೆ ನಿಮ್ಮ ಎಲ್ಲ ದೇವ್ರನ್ನ ಇಲ್ಲಿ ಸಂಕಲ್ಪ ಮಾಡ್ಕೊಂಡು ಆಮೇಲೆ ಅಮ್ಮನ ಹತ್ರ ಹೋಗಿ ಮಾಲೆ ಹಾಕ್ಸ್ಕೊಂಬರ್ಬೇಕು. ಇವಾಗ ನಾನು ಹೊರಟಿದ್ದೀನಿ. ಯಾವ ಥರ ಮಾಲೆ ಹಾಕ್ತಾರೆ, ಆಮೇಲೆ ಇಡುಮುಡಿ ಯಾವ ಥರ ಕಟ್ತಾರೆ ಅಂತ ಎಲ್ಲ ಇದ್ರಲ್ಲಿ ತೋರಿಸ್ಕೊಂಡು ಹೋಗ್ತೀನಿ. ಅಂದರೆ ಇವತ್ತು 3 ದಿವಸಕ್ಕೆ ನಾನು ಮಾಲೆ ಹಾಕ್ಸ್ಕೊಂತ ಇರೋದು. ನಾಡಿದ್ದು ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದು ಅಂದ್ಬಿಟ್ಟು ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇವತ್ತು ಬರೇ ಅಂದರೆ ಇಡುಮುಡಿ ಇದು ಯಾವ ಥರ ಇಡುಮುಡಿ ಮಾಲೆದೆಲ್ಲ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಂಡು ಹೋಗ್ತೀನಿ. ಪೂಜೆ ಆಯ್ತು, ಇವಾಗ ಹೊರಟಿದ್ದೀನಿ. ಮಾಲೆ ಬ್ಯಾಗ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಾಲೆ ಇಲ್ಲೇ ಇದೆ. ಮಾಲೆಲ್ಲ ತೊಳೆದಿಟ್ಕೊಂಡು ಇದಕ್ಕೆ ಗಂಧ ಇಟ್ಕೊಬೇಕು. ಇದಕ್ಕೆ ಅರ್ಶಿನ ಇಡಬಾರ್ದು, ಗಂಧ ಇಡಬೇಕು. ಗಂಧ ಇಟ್ಟು ಕುಂಕುಮ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬ್ಯಾಗು ರೆಡಿಯಾಗಿದೆ. ಈಗ ಹೊರಟಿದ್ದೀನಿ. ಈಗ ಅಮ್ಮ ಮನೆ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ಯಾಕಂದರೆ ನಾವು ಏನೇ ಕೆಲಸ ಏನೇ ನಾವು ಮಾಡಬೇಕು ಅಂದರೆ ಫಸ್ಟು ದೇವರ ಆಶೀರ್ವಾದ ಬೇಕು, ಆಮೇಲೆ ತಂದೆ ತಾಯಿ ಆಶೀರ್ವಾದ ಬೇಕಲ್ವ. ಅದಕ್ಕೆ ಈಗ ಅಮ್ಮ ಮನೆಗೆ ಹೋಗ್ಬಿಟ್ಟು ಅಪ್ಪ ಅಮ್ಮನ ಹತ್ರ ನಮಸ್ಕಾರ ಅಂದರೆ ಅವ್ರ ಆಶೀರ್ವಾದ ತೊಗೊಂಡು ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಎಲ್ಲರೂ ರೆಡಿ ಆಗಿದ್ದಾರೆ, ಎಲ್ಲರೂ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ. ಇವಾಗ ದೇವಸ್ಥಾನದ ಹತ್ರಕ್ಕೆ ಹೋಗ್ತೀನಲ್ಲ, ಓಂ ಶಕ್ತಿ ದೇವಸ್ಥಾನ ನೀವು ನೋಡಿದ್ದೀರ, ಓಂ ಶಕ್ತಿ ದೇವಸ್ಥಾನದೇ ಹಾಕಿದ್ದೆ. ಅಂದರೆ ಉತ್ಸವ ಮಾಡಿದ್ದಲ್ಲ ಅವಾಗ, ಗಂಜಿ ಪೂಜೆ ಮಾಡಿದಾಗ. ಇವಾಗ ಇಡುಮುಡಿ ಯಾವ ಥರ ಇದೆ ಅಂದ್ಬಿಟ್ಟು ಓಂ ಶಕ್ತಿಯ ಮುಂದೆ ತೋರಿಸ್ಕೊಂಡು ಹೋಗ್ತೀನಿ. ಕ್ಯಾಂಡ್ಲು ಹಚ್ಚಿರೋ ನೋಡಿ, ಇದೇನಪ್ಪ ಕ್ಯಾಂಡ್ಲ್ ಹಚ್ಚಿದಾರೆ ಅಂತ ಅನ್ಕೊಬೋದು. ಹೌದು, ಮನೆ ಕ್ರಿಸ್ಮಸ್ ಹಬ್ಬದ ದಿವಸ ಮಾಡಂಗಿರ್ಲಿಲ್ಲ ನಾನು. ಅದಕ್ಕೆ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ಅಮ್ಮಂಗೆ ಹೋಗ್ತಾ ಇದೀನಲ್ಲ ಇವತ್ತು, ಅಂದರೆ ಪ್ರಭುಗೂ ಕ್ಯಾಂಡ್ಲ್ ಹಚ್ಬಿಟ್ಟು ಹೋಗ್ತಾ ಇದೀನಿ. ಅಂದರೆ ಪ್ರತಿ ವರ್ಷನೂ ನಾನು ಅವತ್ತು ಮಾಡ್ತೀನಿ. ಅಂದರೆ ಎಲ್ಲ ದೇವ್ರನ್ನೂ ನಾನು ಆರಾಧಿಸ್ತೀನಿ, ಯಾವುದೇ ಧರ್ಮದ ಇದು ಅಂತ ಏನಿಲ್ಲ. ಅದು ನನ್ನ ಭಕ್ತಿ, ಯಾರು ತಪ್ಪಾಗಿ ತಿಳ್ಕೊಬಾರ್ದು. ಫಸ್ಟ್ ಟೈಮ್ ಯಾರು ವಿಡಿಯೋ ನೋಡ್ತಾರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಇದಕ್ಕೂ ಮಡ್ಲಕ್ಕಿ ಸಾಮಾನನ್ನು ರೆಡಿ ಮಾಡ್ಕೊಂಬಿಟ್ಟೆ. ಅಂದರೆ ಓಂ ಶಕ್ತಿ ಅಮ್ಮಂಗೂ ಇವಾಗೇನೆ ಮಡ್ಲಕ್ಕಿ ಕೊಡ್ತೀನಿ. ಆಮೇಲೆ ಇದಕ್ಕೆ ಹೋಗ್ಬೇಕಾಯ್ತು ನಾವು, 8ನೇ ಮೈಲಿಲಿ ಇದೆಯಲ್ಲ ಬಗ್ಲುಗುಂಟೆ ಮಾರಮ್ಮಂಗೂ ಮಡ್ಲಕ್ಕಿ ಕೊಡಬೇಕಾಯ್ತು. ಅದನ್ನು ಎರಡೂ ಇವತ್ತೇ ಕೊಟ್ಕೊಂಬಂದ್ಬಿಡೋಣ ಅಂತ ಎಲ್ಲ ನೋಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹೊರಟಿದ್ದೀನಿ. ನಮ್ಮ ಮಾವ ಬರಬೇಕು, ಅಂದರೆ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿಸ್ಕೊಬೇಕಲ್ವ, ಅದಕ್ಕೆ ಹೋಗ್ತಾ ಇದ್ದೀನಿ. ಆಮೇಲೆ ಓಂ ಶಕ್ತಿ ಅಮ್ಮಂಗೆ ಮಾಲೆ ಹಾಕ್ಸ್ಕೊಳ್ಳೋಗ ಬಟ್ಟೆ ಏನು ಇಡಬಾರ್ದು ನೋಡಿ, ಚಾಂದ್ ಇಟ್ಕೊಂಡಿದ್ದೀನಿ. ಫಸ್ಟ್ ಅದೇ ಹೇಳೋದು. ಆಮೇಲೆ ತಲೆ ಗಂಟು ಹಾಕ್ಕೊಬೇಕು, ಕೂದಲು ಬಿಡಬಾರ್ದು. ದೇವಸ್ಥಾನಕ್ಕೆ ಹೋಗೋವರೆಗೂ ಕೂದಲು ಆರ್ಲಿ ಅಂತ ಬಿಟ್ಕೊಂಡಿದ್ದೀನಿ. ಕೆಂಪು ಬಳೆ ಎಲ್ಲ ಮಾಮೂಲಿ ಹಾಕೊಂಡಿದ್ದೀನಿ. ಈ ಥರ ರೆಡಿಯಾಗಿದ್ದೀನಿ, ಇವಾಗ ಹೊರಟಿದ್ದೀನಿ. ಈಗ ಅಮ್ಮ ಮನೆ ಹತ್ರ ಫಸ್ಟ್ ಹೋಗ್ಬಿಡೋಣ, ಫಸ್ಟ್ ಅವ್ರ ಆಶೀರ್ವಾದ ತೊಗೊಂಡು ಆಮೇಲೆ ಹೊರಡೋಣ. ಮಗ ಇನ್ನೂ ಮಲಗಿದ್ದಾನೆ, ಎದ್ದಿಲ್ಲ. ಬನ್ನಿ ಇವಾಗ ಹೋಗೋಣ.
ಈ ಅವಾಗ ತಾನೇ ಎಲ್ಲ ಎದ್ದೇಳ್ತಾ ಇದ್ರು, ನನ್ನ ತಮ್ಮ ಯಾರೂ ಎದ್ದಿರಲಿಲ್ಲ. ಅಮ್ಮವ್ರು ಹಂಗೆ ಕೈಕಾಲು ಮುಖ ತೊಳ್ಕೊಂಬಂದು ಹೂವು ಹಾಕ್ಬಿಟ್ಟು ಆಶೀರ್ವಾದ ಮಾಡ್ತಾಯಿದ್ದಾರೆ. ಅಮ್ಮ ಮನೆಗೆ ಹೋಗ್ಬಿಟ್ಟು ಇವಾಗ ಓಂ ಶಕ್ತಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇದೇ ಓಂ ಶಕ್ತಿ ದೇವಸ್ಥಾನ ಎಲ್ಲಿ ಬರುತ್ತಪ್ಪ ಅಂದರೆ ಮಾಕ್ಲಿ ಹತ್ರ ಹನುಮಂತಗೌಡನ ಪಾಳ್ಯದಲ್ಲಿರೋದು ಈ ದೇವಸ್ಥಾನ. ನಾನು ಬರೋಷ್ಟೊತ್ತಿಗಾಗಲೇ ಒಂದು ಟ್ರಿಪ್ಪು ನೋಡಿ ಮಾಲೆ ಹಾಕ್ಬಿಟ್ಟಿದ್ರು, ಆಗಲೇ ಇಡ್ಮುಡಿ ಕಟ್ಟಿದ್ದಾರೆ. ಇವಾಗ ದೃಷ್ಟಿ ತೆಗಿತಾ ಇದ್ದಾರೆ ಅವ್ರಿಗೆ. ಮಾಲೆ ಹಾಕೋಕ್ಕಿಂತ ಮುಂಚೆನೂ ದೃಷ್ಟಿ ತೆಗೆಸ್ಕೊಬೇಕು, ಆಮೇಲೂ ದೃಷ್ಟಿ ತೆಗೆಸ್ಕೊಬೇಕು. ಇವಾಗ ನಾವು ಇಲ್ಲಿ ಎಷ್ಟು ಜನ ಇದ್ವೋ ಮಾಲೆ ಹಾಕ್ಸ್ಕೊಳ್ಳೋರು ಅಷ್ಟು ಜನ ನಿಲ್ಲಿಸ್ಬಿಟ್ಟು ಅಷ್ಟು ನೀರು ಹಾಕ್ಬಿಟ್ಟು ಹಣೆಗೆ ಗಂಧ ಕುಂಕುಮ ಇಟ್ಬಿಟ್ಟು ಇದು ಇಲ್ಲಿ ದೃಷ್ಟಿ ತೆಗೆದ್ಮೇಲೆ ನಾವು ಮಾಲೆ ಹಾಕ್ಸ್ಕೊಬೇಕು.
ಓಂ ಶಕ್ತಿ, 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 ಓಂ ಶಕ್ತಿ,
ಕೆಂಪು ಬಟ್ಟೆ ಅಂದ್ರೆ ಪವಿತ್ರವಾದದ್ದು.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ,
ಅದು ಆಪತ್ತು, ನಮ್ಮ ಮನೆ ನೋಡ್ತಾರೆ ಕೆಂಪು ಬಣ್ಣ. ಅದಕ್ಕೆ ಅಮ್ಮ ಕೆಂಪು ಬಟ್ಟೆ ಕೊಟ್ಟಿರೋದು. ನಾವೆಲ್ಲ ಒಂದೇ ತಾಯಿ ಮಕ್ಕಳು ಅಂತ. ಆ ಕೆಂಪು ಬಟ್ಟೆ ಹಾಕೊಂಡ್ಮೇಲೆ ನಿಮಗೆ ಗೌರವ ಕಳ್ಕೋಬೇಕು ಗೊತ್ತಾ?
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ,
ಎಲ್ಲರೂ ಗೌರವ ಕಳ್ಕೋಬೇಕು.
ಓಂ ಶಕ್ತಿ, ಓಂ ಶಕ್ತಿ, ಶಕ್ತಿ, ಓಂ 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 ಶಕ್ತಿ.
ಕೆಂಪು ಬಟ್ಟೆ ಹಾಕೊಂಡು ಹೋಗ್ಬೇಕಂದ್ರೆ
ದೃಷ್ಟಿ ತೆಗೆಸ್ಕೊಂಬಂದ್ಮೇಲೆ ಇಲ್ಲಿ ಕುತ್ಕೊಂಡು ನಮಗೆ ಪ್ರಸಾದ ಕೊಡ್ತಾರೆ ಇಡುಮುಡಿ ಗಿಡಕ್ಕೆ. ಏನೇನು ಕೊಡ್ತಾರಪ್ಪ ಅಂದರೆ ತೆಂಗಿನಕಾಯಿನೂ ನೈವೇದ್ಯ ಪ್ರಸಾದ ಅಕ್ಕಿ ಕೊಡ್ತಾರೆ. ಅಂದರೆ ಹೊಸ ಮಾಲೆ ಹಾಕ್ಸ್ಕೊಬೇಕು ಅಂದರೆ ಬ್ಯಾಗು ಮಾಲೆ ನಾವು ತೊಗೊಬೇಕಾಗುತ್ತೆ, ಅಲ್ಲೇ ಕೊಡ್ತಾರೆ. ಹಳೆ ಮಾಲೆಯವ್ರಿಗಾದರೆ ಬ್ಯಾಗು ಮಾಲೆ ನಮ್ಮ ನಮ್ಮ ಹತ್ರನೇ ಇರುತ್ತೆ. ಮಾಲೆ ತೊಳ್ಕೊಂಡು ಬ್ಯಾಗ್ನ ತೊಳ್ಕೊಂಡು ಎತ್ಕೊಂಬರ್ಬೇಕಾಗುತ್ತೆ. ನೋಡಿ, ಈ ಥರ ಮಾಲೆಗೆ ಗಂಧ ಇಟ್ಬಿಟ್ಟು ಕುಂಕುಮ ಇಟ್ಕೊಂಡು ಈ ಥರ ಇಟ್ಕೊಬೇಕು ಮಾಲೆಗೆ. ಅದನ್ನು ತೊಡೆ ಮೇಲೆ ಇಟ್ಕೊಂಬಿಡ್ಬೇಕು. ಈ ಥರ ತೆಂಗಿನಕಾಯಿನೂ ನೈವೇದ್ಯ ಪ್ರಸಾದ ಕೊಡ್ತಾರೆ. ನೈವೇದ್ಯ ಪ್ರಸಾದ ಏನೇನಿರುತ್ತೆ ಅಂದರೆ ಅರ್ಶಿನ, ಕುಂಕುಮ, ಅರ್ಶಿನದ ಕೊಂಬು, ಕಲ್ಸಕ್ಕರೆ, ಗಂಧ ಇರುತ್ತೆ. ಅದೆಲ್ಲ ಒಂದೇ ಪ್ಯಾಕಲ್ಲಿರುತ್ತೆ. ಆಮೇಲೆ ಅಕ್ಕಿದು ಈ ಥರ ಒಂದು ಪ್ಯಾಕೆಟ್ ಕೊಡ್ತಾರೆ. ಇಷ್ಟನ್ನ ನಾವು ಇಡ್ಮುಡಿ ಕಟ್ಟೋದು ಇಷ್ಟು ಪ್ರಸಾದನ.
ಯಾವ ಥರ ಇಡುಮುಡಿ ಕಟ್ಟಬೇಕು ಅಂತಲೂ ಅದನ್ನು ಹೇಳ್ತೀನಿ. ಅದನ್ನು ನಮ್ಮ ಕೈ ಕೊಟ್ಟ ಮೇಲೆ ನಾವು ದೇವ್ರ ಹತ್ರ ಸಂಕಲ್ಪ ಮಾಡ್ಕೊಬೇಕು, ಮನೆ ದೇವ್ರನ್ನ ನೆನೆಸ್ಕೊಬೇಕು, ತಂದೆ ತಾಯಿನೆಲ್ಲ ನೆನೆಸ್ಕೊಂಡು, ಗುರು ಹಿರಿಯರನ್ನ ನೆನೆಸ್ಕೊಂಡು, ಅಮ್ಮನ ಓಂ ಶಕ್ತಿ ಅಮ್ಮನ ನೆನೆಸ್ಕೊಂಡು ಈ ವರ್ಷ ನಿಮ್ಗೆ ಏನೇನು ಆಗಬೇಕೋ, ಏನೇನು ಸಂಕಲ್ಪ ಮಾಡ್ಕೊತೀರೋ ಮಾಡ್ಕೊಂಡು ಈ ವರ್ಷ ನನಗೆಲ್ಲ ಪರಿಹಾರ ಮಾಡ್ಕೊಡಮ್ಮ, ಹೋದ ವರ್ಷ ಏನು ತಪ್ಪಿತ್ತೇನೆಲ್ಲ ಅದೆಲ್ಲ ಕ್ಷಮಿಸಿ, ಈ ವರ್ಷ ಏನೇನು ಬೇಕೋ ಎಲ್ಲ ಅಮ್ಮನ ಕೇಳ್ಕೊಂಡು ಆ ಬ್ಯಾಗ್ ಒಳಗೆ ಹಾಕೊಬೇಕು. ಆ ಬ್ಯಾಗ್ ಅಂದರೆ ಚೀಲ ಥರ ಇರುತ್ತೆ, ಎರಡು ಕಡೆನೂ ತೊಡೆ ಮೇಲೆ ಹಾಕೊಂಬಿಟ್ಟು ಒಂದು ಕಡೆ ಅಮ್ಮನ ಚಿತ್ರ ಇರುತ್ತೆ, ಅಲ್ಲಿ ತೆಂಗಿನಕಾಯಿನೂ ನೈವೇದ್ಯ ಪ್ರಸಾದ ಕೊಟ್ಟಿರ್ತಾರಲ್ಲ ಅದನ್ನು ಹಾಕ್ಕೊಬೇಕು. ಇನ್ನೊಂದು ಕಡೆ ಅಕ್ಕಿನ ಹಾಕ್ಕೊಬೇಕು. ಎರಡು ಕಡೆನೂ ಈ ಥರ ಹಾಕ್ಕೊಬೇಕು. ಹಾಕೊಂಬಿಟ್ಟು ಅದಕ್ಕೆ ಎರಡು ಕಡೆನೂ ದಾರ ಕೊಟ್ಟಿರ್ತಾರೆ, ಆ ದಾರನ ಹಿಂದೆಯಿಂದ ತಗೊಂಡು ಮುಂದಕ್ಕೆ ಹಾಕ್ಕೊಬೇಕು. ನಾವು ಕಟ್ಕೊಬೇಕು ಭದ್ರವಾಗಿ, ಅಂದರೆ ಗಟ್ಟಿ ಕಟ್ಕೊಬೇಕು. ಯಾಕಂದರೆ ಮೇಲ್ಮಲ್ವತ್ತರಲ್ಲಿ ತುಂಬ ಜನ ಇರ್ತಾರೆ, ಅಲ್ಲಿ ಹೋದಾಗ ಎಷ್ಟೋ ಜನ ಬೀಳಿಸ್ಕೊಂಬಿಟ್ಟಿರ್ತಾರೆ, ತೆಂಗಿನಕಾಯಿ ಇರಲ್ಲ, ಅಕ್ಕಿ ಎಲ್ಲ ಓಪನ್ ಆಗೋಗಿರುತ್ತೆ. ಅದಕ್ಕೇ ಗಟ್ಟಿಯಾಗಿ ಕಟ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ನಾವು ಮಾಲೆ ಹಾಕ್ಸ್ಕೊಳ್ಳೋ ಮುಂಚೆನೂ ಅಷ್ಟೇ ತಲೆ ಕೂದಲು ಬಿಟ್ಕೊಬಾರ್ದು, ತಲೆ ಗಂಟು ಹಾಕ್ಕೊಬೇಕು. ಆಮೇಲೆ ಸೆರಗು ಬರುತ್ತಲ್ಲ, ತುದಿನೂ ಅಷ್ಟೇ ನಾವು ಸೊಂಟಕ್ಕೆ ಸಿಗಿಸ್ಕೊಬೇಕು, ಸೆರಗುನು ಅಷ್ಟೇ ಬಿಟ್ಕೊಂಡಿರಬಾರ್ದು. ಈಗ ಇಡುಮುಡಿ ಎಲ್ಲ ಕಟ್ಕೊಂಡಿದ್ದಾಯ್ತಲ್ಲ ನೋಡಿ, ಒಳಗಡೆ ಬಂದು ಅಂದರೆ ಇಲ್ಲಿ ಗುರುಶಕ್ತಿಗಳು ಇರ್ತಾರೆ, ಅವರು ನಮಗೆ ಮಾಲೆ ಹಾಕಿ ಇಡುಮುಡಿ ನಾವು ಅಂದರೆ ಸಂಕಲ್ಪ ಮಾಡಿ ಗಂಟು ಹಾಕೊಂಡು ಕೈಲೇ ಇಟ್ಕೊಂಡಿರ್ಬೇಕು. ಅವ್ರ ಕೈಲಿ ಕೊಟ್ಟರೆ ಅದನ್ನು ನಮ್ಮ ಭುಜಕ್ಕೆ ಹಾಕ್ತಾರೆ. ಅಂದರೆ ನಾವು ಇವಾಗ 9 ವರ್ಷದ ತನಕನೂ ನಮಗೆ ಗುರುಶಕ್ತಿ ಆಗಲ್ಲ, ಮಾಮೂಲಿ ಶಕ್ತಿಗಳ ಥರನೇ ಇರ್ತೀವಲ್ಲ, ಅವ್ರು ಭುಜದ ಮೇಲೆ ಹಾಕೊಬೇಕು, ಗುರುಶಕ್ತಿಗಳಿಗೆ ತಲೆ ಮೇಲೆ ಹಾಕ್ತಾರೆ. ಯಾವ ಥರ ಅಂತ ಅದನ್ನು ತೋರಿಸ್ತೀನಿ. ಈಗ ನಮ್ಮ ಅಕ್ಕವರೆಲ್ಲ ಬಂದು ಹಾಕೊತ ಇದ್ದಾರೆ, ನಮ್ಮ ಶೋಭಕ್ಕ, ರೂಪಕ್ಕ ಅವರೆಲ್ಲ ಹಾಕ್ಸ್ಕೊತಾ ಇದ್ದಾರೆ. ಅವರು ಒಬ್ಬರಾದ್ಮೇಲೆ ಒಬ್ಬರು ಬಂದು ಹಾಕ್ಸ್ಕೊಂಡು ಹೋಗ್ಬೇಕು. ಇಲ್ಲಿ ಇಬ್ಬರು ಗುರುಶಕ್ತಿಗಳು ನಿಂತಿದ್ದಾರೆ, ಅವ್ರು ಹಾಕ್ತಾರೆ. ಅಂದರೆ ಗುರುಶಕ್ತಿಗಳೇ ಹಾಕಬೇಕು, ಬೇರೆಯವ್ರು ಹಾಕ್ಬಾರ್ದು. 9 ವರ್ಷ ಆದಮೇಲೆ 10ನೇ ವರ್ಷಕ್ಕೆ ಗುರುಶಕ್ತಿ ಆಗೋದು, ಅವ್ರ ಕೈಲಿ ಹಾಕ್ಸ್ತಾರೆ ಮಾಲೆನ. ಇನ್ನು ತುಂಬ ಜನ ಹಾಕ್ಸ್ಕೊಬೇಕಾಯ್ತು, ಇನ್ನೂ ಬರ್ತಾಯಿದ್ರು, ಬಂದಿರೋರೆಲ್ಲ ಹಾಕ್ಸ್ಕೊತಾ ಇದ್ದಾರೆ. ಪ್ರತಿ ವರ್ಷವೂ ಇವ್ರು ನಮ್ಮ ಜೊತೆನೇ ಬರ್ತಾರೆ. 13 ವರ್ಷದಿಂದನೂ ಅಮ್ಮನ ಅಂದರೆ ಓಂ ಶಕ್ತಿ ಅಮ್ಮಂಗೆ ಹೋಗ್ತಾ ಇರೋದು ನಾನು. ಅದ್ರಲ್ಲಿ ಒಂದು ವರ್ಷ ಮಾತ್ರ ಮಾಲೆ ಹಾಕ್ಸ್ಕೊಂಡಿರೋ ಹೊಲ್ಟೋಗಿದೆ ಅಮ್ಮನ ಮೇಲೆ ಕೋಪಕ್ಕೆ, ಇಲ್ಲಾಂದರೆ ಇಷ್ಟೊತ್ತು ನಾನು ಗುರುಶಕ್ತಿ ಆಗ್ತಾಯಿದ್ದೆ. ಈಗ ಅವರೆಲ್ಲ ಹಾಕ್ಸ್ಕೊಂಡಿದ್ದಾಯ್ತು, ಇವಾಗ ನಾನು ಬಂದು ಹಾಕ್ಸ್ಕೊತಾ ಇದ್ದೀನಿ. ಮಾಲೆ ನಾವು ಹಾಕ್ಸ್ಕೊಳ್ಳೋಗು ಅಷ್ಟೇ ಹಿಂಗೆ ಬೇಡಂಗೆ ಎರಡು ಕೈನೂ ಕೂಡಿಸಿಟ್ಕೊಂಡು ಅಮ್ಮನ ಹತ್ರ ಸಂಕಲ್ಪ ಮಾಡ್ಕೊಂಡು ನಿಮ್ಗೆ ಏನು ಬೇಕೋ ಅದನ್ನು ಕೇಳ್ಕೊಳ್ಳಿ. ಅವ್ರ ಪಾಡ್ಗೆ ಅವ್ರು ಮಾಲೆ ಹಾಕಿ ಇಡುಮುಡಿ ನಮ್ಗೆ ಹಾಕ್ತಾರೆ. ಸಂಕಲ್ಪ ಮಾಡ್ಕೊಂಡು ಕೈ ಮುಕ್ಕೊಂಡು ಕೇಳ್ಕೊಂಡು ಅವರು ನಮಗೆ ಆ ಇಡುಮುಡಿ ಭುಜದ ಮೇಲೆ ಹಾಕಿದ್ಮೇಲೆ ಅಲ್ಲೇ 3 ಸುತ್ತು ಸುತ್ತಬಿಟ್ಟು ಆಚೆ ಬಂದು ದೇವಸ್ಥಾನ 3 ಸುತ್ತು ಸುತ್ತಿಸ್ಬಿಟ್ಟು ಆಮೇಲೆ ದೃಷ್ಟಿ ತೆಗೆದು ಆಮೇಲೆ ಇಡುಮುಡಿ ಒಂದು ಕಡೆ ಇಡಬೇಕು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅಲ್ಲಿ ಆ ಮಾಲೆ ಹಾಕ್ಸ್ಕೊಳ್ಳೋಗೆ ನಂಗೆ ಕಣ್ಣಲ್ಲಿ ನೀರು ತುಂಬಿ ಏನೋ ಒಂಥರ ಫೀಲು, ಇಲ್ಲೇ ಆ ಫೀಲ್ ಇದೆ ಅಂದಮೇಲೆ ನಾವು ಮೇಲ್ಮಲ್ವತ್ತೂರಲ್ಲಿ ಅಮ್ಮನ ನೋಡುವಾಗಂತೂ ಕಣ್ಣಲ್ಲಿ ನೀರು ಹೋಗ್ತಾ ಇರುತ್ತೆ ಬಿಡಿ, ಅದು ಹೇಳ್ಕೊಳಕ್ಕೆ ಆಗಲ್ಲ. ಈಗ ನಾನು ಹಾಕ್ಸ್ಕೊಂಡೆ, ನಮ್ಮ ಆಂಟಿದಿರು ಹಾಕ್ಸ್ಕೊಂಡ್ರು, ಇವಾಗ ನಮ್ಮ ಆಂಟಿದಿರು ಗುರುಶಕ್ತಿಗಳು ಹಾಕ್ಸ್ಕೊತಾ ಇದ್ದಾರೆ. ಅಂದರೆ ಅವ್ರ ಸೈಡು ಕುತ್ಕೊಂಬಿಟ್ಟು ಎಡಗೈ ಹಿಂದೆ ತೊಗೊಂಡು ಬಲಗೈ ಮುದ್ರೆ ಥರ ಇಟ್ಕೊಂಡು ಕುತ್ಕೊಬೇಕು. ಇವ್ರಿಗೆ ಮಾಲೆ ಹಾಕ್ಬಿಟ್ಟು ನೋಡಿ ಇಡುಮುಡಿನ ಇವ್ರಿಗೆ ತಲೆ ಮೇಲೆ ಇಡ್ತಾರೆ, ನಮಗೆಲ್ಲ ಭುಜದ ಮೇಲೆ ಇಟ್ಟಿದ್ರು, ಅಂದರೆ ಗುರುಶಕ್ತಿಗೆ ತಲೆ ಮೇಲೆ ಇಡ್ತಾರೆ ನೋಡಿ. ಈ ಥರ ಅಂದರೆ ಮಾಲೆ ಹಾಕೋದು, ಇಡುಮುಡಿ ಪ್ರಸಾದ ಯಾವ್ಯಾವ ಥರ ಏನೇನು ಕೊಡ್ತಾರೆ, ಇಡುಮುಡಿ ಯಾವ ಥರ ಕಟ್ಟೋದು ಅಂತ ತೋರಿಸಿದ್ದೀನಿ. ಏನಾದ್ರು ತಪ್ಪಿದ್ರೆ ಕ್ಷಮಿಸಿ ಅಂತಲೂ ಕೇಳ್ಕೊತೀನಿ.
ಮಾಲೆ ಹಾಕ್ಸ್ಕೊಂಬಂದು ಈಗ ದೃಷ್ಟಿ ತೆಗಿತಾ ಇದ್ದಾರೆ. ಈಗ ದೃಷ್ಟಿ ತೆಗಿಸ್ಕೊಬೇಕು, ಈಗ ತೆಗಿತಾ ಇದ್ದಾರೆ ದೃಷ್ಟಿನ.
ಏ ದೇವಸ್ಥಾನ ಸುತ್ತ ಬಂದ್ರಮ್ಮ? ಬರ್ರಿ. ಈಗ ಆಯ್ತು, ದೃಶ್ಯನೂ ತೆಗೆಸ್ಕೊಂಡಿದ್ದಾಯ್ತು. ಈಗ ದೇವಸ್ಥಾನ ಮೂರು ಸುತ್ತು ಬಂದು ಇಳ್ಮುಡಿನ ಅಲ್ಲಿ ಇಡಬೇಕು, ಜಾಗ ಮಾಡಿರ್ತಾರೆ ಅಲ್ಲಿ ಇಡಬೇಕು. ವಿಡಿಯೋ ಮಾಡೋಕೆ ಯಾರು ಇಲ್ಲ ಪಾಪ, ಅಣ್ಣ ಯಾರೋ ಒಬ್ರು ಪಾಪ ಮಾಡಿಕೊಟ್ರು. ಈಗ ದೇವಸ್ಥಾನ ಮೂರು ಸುತ್ತು ಬರ್ತಾ ಇದ್ದೀನಿ. ಈ ಥರ ನೋಡಿ ಮಾಲೆ ಹಾಕಿದ್ರಿ, ಪ್ರಸಾದನೂ ಮಾಡಿದ್ದಾರೆ.
ದೇವಸ್ಥಾನ ಪಕ್ಕದಲ್ಲೇ ಚೌಟ್ರಿ ಥರ ಕಟ್ಟಿದ್ದಾರೆ. ಇಲ್ಲಿ ಅಮ್ಮನ ಫೋಟೋ ಆಗಿರ್ಬೋದು, ವಿಗ್ರಹ ಎಲ್ಲ ಇಟ್ಟಿದ್ದಾರೆ. ಇಲ್ಲೇ ಇಡ್ಮುಡಿ ಇಡ್ಸ್ತಾ ಇದ್ದಾರೆ. ಅಂದರೆ ಕೆಂಪು ಬಟ್ಟೆ ಹಾಕ್ಬಿಟ್ಟು ಅಲ್ಲಿ ಇಡ್ತಾ ಇದ್ದಾರೆ. ಅಂದರೆ ಸಪ್ರೇಟ್ ಸಪ್ರೇಟ್ ಇಟ್ಕೊಬೇಕು, ಯಾಕಂದರೆ 3 ದಿವಸ, 5 ದಿವಸ, 9 ದಿವಸಕ್ಕೆ ಹಾಕ್ಕೊಂಡಿರ್ತಾರೆ. ಆಮೇಲೆ ಯಾರ್ಯಾರ ಕಡೆದು ಅಂತ ಗೊತ್ತಾಗಬೇಕಲ್ವ, ಅದಕ್ಕೇ ಎಲ್ಲರದು ಒಂದೇ ಕಡೆ ಇಟ್ಬಿಟ್ಟು ಚೀಟಿ ಬರೆದ್ಬಿಟ್ಟು, ಈಗ ನನ್ನ ಹೆಸ್ರಿದ್ರೆ ಅಂದರೆ ಅಂಬಿಕಾ ನೆಲಮಂಗ್ಲ ಅಂತ ಹಾಕ್ಬಿಟ್ಟು ಅಲ್ಲಿ ಇಟ್ಬಿಡೋದು. ಅಂದರೆ ಎಲ್ಲರ ಬ್ಯಾಗ್ ಮೇಲೂ ಅವ್ರವ್ರ ಹೆಸ್ರು ಬರೆದು ಊರ ಹೆಸ್ರು ಹಾಕೇ ಇರ್ತೀವಿ. ಒಂದೇ ಕಡೆ ಇಟ್ಟರೆ ಬೇಗ ನಾಳೆ ಸಿಗುತ್ತೆ ಹೋಗೋವಾಗ ಅಂದ್ಬಿಟ್ಟು ಎಲ್ಲರಿಗೂ ಒಬ್ರು ಬಂದ ಮೇಲೆ ಒಬ್ರು ಇಡ್ತಾ ಇದ್ದಾರೆ. ಅಂದರೆ ಗುರುಶಕ್ತಿಗಳು ಅಂದರೆ ಎಲ್ಲೋ ಸೀರೆ ಅಂದರೆ ಅರ್ಶಿನ ಕಲರ್ ಸೀರೆ ಉಟ್ಕೊಬೇಕು, ನಾವು ಮಾಮೂಲಿ ಕೆಂಪು ಸೀರೆ ಉಟ್ಕೊಬೇಕು. ಈ ಥರ ಸೀರೆಗಳು ಉಟ್ಕೊಬೇಕು. ಅವರು ಬಲಗಡೆ ಉಟ್ಕೊಬೇಕು, ನಾವು ಮಾಮೂಲಿ ಸೀರೆ ಥರ ಉಟ್ಕೊಬೇಕು. ಮಡ್ಲಕ್ಕಿ ಕೊಟ್ಟಿದ್ದೆಲ್ಲ ಆಯಿತು. ಈಗ ಬೆಲ್ದಾರ್ತಿಲಿ ಪೂಜೆ ಮಾಡ್ಕೊತಾ ಇದ್ದೀನಿ. ನಮ್ಮ ನೀನೇ ಬೆಳ್ಕೊಮ್ಮ ಅಂತ ಅಂದರು, ನಾನೇ ಬೆಳ್ಕೊತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಪೂಜೆ ತುಂಬಾ ಚೆನ್ನಾಗಾಯಿತು. ನನಗಂತೂ ಇವತ್ತು ಸಮಾಧಾನ ಆಗಿದೆ. ನಾನು ಪೂಜೆ ಮಾಡ್ಕೊಂಬಂದೆ ಅಷ್ಟೊತ್ತು ನಮ್ಮ ಆಂಟಿದಿರು ಇನ್ನೂ ಹಾಕ್ಸ್ಕೊಬೇಕಾಯಿತು, ಅವ್ರು ಹಾಕ್ಸ್ಕೊತಾ ಇದ್ದಾರೆ. ಈಗ ಮಂಜುಶಕ್ತಿ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡ್ತಾರೆ.
பராசக்தி குருவே சரணம், தாயே சரணம். உலகமெல்லாம் சக்தி நறி வேண்டும், ஒருவர் மனக்குறையும் தீர்த்த வேண்டும். அன்னை ஆதிபராசக்தி ಆನ್ಮೀಕ ಗುರು ಬಂಗಾರ ಸಿದ್ಧಪೀಠ ಅಮ್ಮ ಬಂಗಾರಮ್ಮ ಈ ಕಲಿಯುಗದಲ್ಲಿ ನಮ್ಮೆಲ್ಲಾರ್ಗು ಒಂದು ಮಹಿಳೆಯವ್ರಿಗೆ ಒಂದು ಅಂಟು ಮುಂಟು ಇಲ್ಲದೆ ತರ ಒಂದು ಇರುಮುಡಿ ಕಟ್ಕೊಂಡು ಹೋಗೋದಕ್ಕೆ ಅಮ್ಮ ಬಂದು ನಮ್ಗೆಲ್ಲಾರ್ಗು ಒಂದು ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ಏನು ಅಂದ್ರೆ ಒಂದು ಹೆಣ್ಣು ಮಕ್ಕಳ ಇದ್ದಿರ್ಗೆ ಒಂದು ಮುಟ್ಟು ಅನ್ನೋದನ್ನ ಹೋಗ್ಲಾಡ್ಸಿ ಇರುಮುಡಿ ಅನ್ನೋದು ಒಂದು ಪವಿತ್ರವಾದದ್ದು. ಯಾವುದೇ ದೇವಸ್ಥಾನದಲ್ಲಿ ಮಹಿಳೆಯರಿಗೆ ಗೌರವ ಇಲ್ಲದಿದ್ದಕ್ಕೋಸ್ಕರ ಅಮ್ಮ ಇಲ್ಲಿ ಜಾತಿ ಮತ ಭೇದ ಭಾವ ಇರಬಾರ್ದು ಅಂತ ಹೇಳಿ ನಮ್ಗೆಲ್ರಿಗೂ ಇರುಮುಡಿ ಕಟ್ಕೊಂಡು ಹೋಗೋದಕ್ಕೆ ವೇಲ್ವಿ ಪೂಜೆ ಅಂದ್ರೆ ಏನು, ಯಾಗ ಪೂಜೆಗಳು ಮಾಡೋದೇನಕ್ಕೆ, ವಾರ ವಳಿಪಾಡು ಅಂದ್ರೆ ಏನು ಅಂತ ಹೇಳಿ ನಮ್ಮ ಬಂಗಾರಮ್ಮ ಎಲ್ರಿಗೂ ಕಲ್ಸ್ಕೊಟ್ಟಿದ್ದಾರೆ. ಆ ಬಂಗಾರಮ್ಮ ಬಂದು ನಮ್ಗೆ ದೈವವಾಗಿ, ಗುರು ಆಗಿ, ನಮ್ಮ ತಂದೆಯಾಗಿ ನಮ್ಗೆಲ್ರಿಗೂ ಒಂದೊಂದು ಕೆಲಸ ಕಾರ್ಯನು ನಿಭಾಯಿಸ್ಕೊಟ್ಟಿದ್ದಾರೆ. ಒಂದು ವೇಲ್ವಿ ಮಾಡೋದು ಯಾವ ತರ ಪೂಜೆ, ಒಂದು ಕೂಟು ಬಳಿಪಾಡು ಅಂದ್ರೆ ಏನು, ಶಕ್ತಿ ಮಾಲೆ ಯಾಕೆ ಹಾಕ್ಬೇಕು, 5 ದಿವಸ 9 ದಿವಸ ವಿರತ ಇದ್ದಿ ಬಳಿಪಾಡು ಮಾಡಿ ಮನೆಗಳಲ್ಲಿ ಪೂಜೆ ಮಾಡ್ಕೊಂಡು ಇರುಮುಡಿ ತಗೊಂಡೋಗಿ ಮೇಲ್ಮರುವತ್ತೂರ್ಗೆ ಅಮ್ಮನಿಗೆ ಸಲ್ಲಿಸ್ಬೇಕು. ಇರುಮುಡಿ ಹೂಮುಡಿ, ಇರುಮುಡಿ ಅನ್ನೋದು ಹೂಮುಡಿ ಅನ್ನೋದು ನಮ್ಮ ಪುಣ್ಯದ ಫಲ, ಇರುಮುಡಿ ಅನ್ನೋದು ಪಾಪದ ಫಲ. ಅಕ್ಕಿ ಗಂಟು ಬಂದು ಅಕ್ಕಿ ಗಂಟು ಕಟ್ಟಿಕ್ಕಿರೋದು ಬಂದು ನಮ್ಮ ಕುಟುಂಬದಲ್ಲಿ ಒಳ್ಳೇದಾಗ್ಲಿ, ನಮ್ಮ ಮಕ್ಕಳಿಗೆ ಮತ್ತೆ ಮುನ್ನೋರುಗಳು ಅಂದ್ರೆ ನಮ್ಮ ತೀರೋಗಿರೋರ್ಗೆ ನಾವು ಯಾವತ್ತು ದಾನ ಧರ್ಮ ಮಾಡೋದ್ರಲ್ಲಿ ಅಮ್ಮನಿಗೆ ದಾನ ಧರ್ಮ ಮಾಡ್ಲಿ ಅಂತ ಹೇಳಿ ಆ ಒಂದು ಅಕ್ಕಿ ಗಂಟನ್ನ ಪಾಪ ಕಳೀಲಿ ಅಂತ ಕಟ್ಟೋದು. ಆ ಅಭಿಷೇಕ ಸಾಮಾನು ತೆಂಗಿನಕಾಯಿ, ಅರ್ಶಿನ, ಕುಂಕುಮ, ಗಂಧ ಇರೋದು ಬಂದು ಅಮ್ಮನಿಗೆ ನೈವೇದ್ಯ ಅಭಿಷೇಕ ಮಾಡೋದಕ್ಕೆ ಅಂತ ಕೊಡೋದು. ನಮ್ಮ ಕುಟುಂಬ ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಹೇಳಿ ಕೇಳ್ಕೊಂಡು ಅಮ್ಮನಿಗೆ ನಾವು ಕೊಡೋದು. ಅದನ್ನ ಬಂದು ನಮ್ಮ ಅನುಗ್ರಹ ಈ ದೇಶದಲ್ಲಿ ಇರುವ ಎಲ್ಲ ವ್ಯವಸಾಯ ಮಾಡೋ ಮಕ್ಕಳು ಚೆನ್ನಾಗಿರ್ಲಿ, ಮಳೆ ಆಗ್ಲಿ, ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ ಆದಿಪರಾಶಕ್ತಿ ನಮ್ಗೆ ವಾರಕ್ಕೊಮ್ಮೆ ಡೈಲಿ ವಳಿಪಾಡು ಪೂಜೆ ಮಾಡಿ ಅಂತ ಹೇಳಿ ಅಮ್ಮ 365 ದಿವಸದನು ಮಂಡ್ರಂ ಕೊಡೋದು. ಆ ಮಂಡ್ರಂ ಮುಖಾಂತರನೇ ಇರುಮುಡಿ ಕಟ್ಕೊಂಡು ಅಮ್ಮನ ಯಾತ್ರೆಗೆ ಪ್ರಯಾಣ ಹೊರಡ್ಬೇಕು. 5 ದಿವಸ 9 ದಿವಸ ಮಾಲೆ ಹಾಕ ಶಕ್ತಿಗಳು ಲೆಕ್ಕ ಹಾಕೊಂಡು ಮಾಲೆ ಹಾಕ್ಬೇಕು. ಯಾಕೆ ಅಂದ್ರೆ ಅಮ್ಮನಿಗೆ ನಾವು ಲೆಕ್ಕ ಹಾಕಿ ಪೂಜೆ ಮಾಡಿದ್ರೆ ಅದಕ್ಕೆ ಖಂಡಿತ ಫಲ ಸಿಗುತ್ತೆ. ನಾವ್ ಇನ್ ಟೈಮ್ ಬೆಳಗಿನ ಜಾವ ಬ್ರಾಹ್ಮಣ ಮುಹೂರ್ತದಿಂದ ಬೆಳಗ್ಗೆ 9 ಗಂಟೆವರೆಗೂ ಮಾಲೆ ಧರಿಸ್ಕೊಂಡ್ರೆ ಅದ್ರೊಳಗಡೆ ತುಂಬಾ ಒಳ್ಳೇದು. ಒಂದು ಹೊತ್ತು ಉಪವಾಸ, 12 ಗಂಟೆಗೆ ನಾವು ಉಪವಾಸ ಬಿಡ್ಬೇಕು. ಅದು ಒಂದು ನಮ್ಮ ದಾನ ಧರ್ಮ. ಒಬ್ಬ ಶಕ್ತಿಗಳು 5 ಜಜ್ಜನ ಶಕ್ತಿಗಳನ್ನ ಕರೆಸಿ ಅನ್ನದಾನ ಸಂದರ್ಪಣೆ, ನಮ್ಮ ಮನೆಗೆ ಕೂಟು ಬಳಿಪಾಡಿ ಇಟ್ಕೊಂಡು ಪೂಜೆಗಳು ಮಾಡ್ಬೇಕು. ಆಗ್ಲಿಲ್ವಾ ನಮ್ಮ ಮನೇಲಿ ಪೂಜೆ ಮಾಡಕ್ಕೆ ಶಕ್ತಿ ಇಲ್ಲ ಶಕ್ತಿ ಅಂದ್ರೆ ನಮ್ ಕೈಲಾಗಿದ್ದು ಒಂದು ಗ್ಲಾಸ್ ಕಾಫಿನೋ ಟೀನೋ ಇವತ್ತು ಒಬ್ರಿಗೆ ದಾನ ಧರ್ಮ ಮಾಡ್ಬೇಕು. ಅದೇ ಅಮ್ಮ ನಮ್ಗೆ ಹೇಳ್ಕೊಟ್ಟಿರೋದು. ಮೇಲ್ ಮರವತ್ತೂರ್ಗೆ ನಾವು ಇರುಮುಡಿ ಕಟ್ಟಿ ನೇರ ಮರವತ್ತೂರಿಗೆ ಮಾತ್ರ ಹೋಗ್ಬಿಟ್ಟು ಬರ್ಬೇಕು. ಎಲ್ಲಾ ಕಡೆ ಟೂರ್ ಹೋಗ್ಬಾರ್ದು. ಯಾಕೆ ಅಂದ್ರೆ ಇರುಮುಡಿ ಕಟ್ಟಿರೋದು ಅಮ್ಮನಿಗೆ, ಇರುಮುಡಿ ಫಲ ಕೊಡೋದು ಅಮ್ಮನೇ ನಮ್ಗೆ. ಈ ಕಲಿಯುಗದಲ್ಲಿ ದೈವವಾಗಿ ನಮ್ಗೆ ನಡೆಸ್ಕೊಡ್ತಾ ಇರೋದು ಆದಿಪರಾಶಕ್ತಿ ಬಂಗಾರಮ್ಮ. ಈ ಮಂಡ್ರಂ ಮೇಲ್ಮೇಲು ಬೆಳೀಲಿ, ಈ ಮಂಡ್ರಂ ಇರುಮುಡಿ ಹಾಕ ಶಕ್ತಿಗಳು ಎಲ್ಲಾರು ಬರ್ರಿ ಅಂತ ಕೇಳ್ಕೊಂತೀವಿ. ಜನವರಿ 31ರವರೆಗೂ ಇದೆ ಡೇಟು. ಇನ್ನ ಶಕ್ತಿಗಳು ಮಾಲೆ ಹಾಕೋರಿದ್ರೆ ಡೇಟ್ ವೈಸ್ ತಿಳ್ಕೊಂಡು ಖಂಡಿತ ಹೇಳ್ತೀನಿ, ಸವಾಡೆ ಅಂದ್ರೆ ಕಾಟನ್ ಬಟ್ಟೆನೆ ಧರಿಸ್ಬೇಕು. ಎಲ್ಲ ಕಲರ್ ಬಟ್ಟೆಯವರು ಕಾಟನ್ನೇ ಧರಿಸ್ಬೇಕು, ರೆಡ್ ಕಲರ್ ಅವರು ರೆಡ್ ಬಟ್ಟೆನೆ ಧರಿಸ್ಬೇಕು. ಯಾರು ವಿಚಿತ್ರವಾಗಿ ಬಟ್ಟೆಗಳು ಹಾಕೊಂಡ್ ಬರ್ಬೇಡ್ರಿ. ಕತ್ತಲ್ಲಿ ಅಂತ್ರ ಮಂತ್ರ ಏನಾದ್ರೂ ಇದ್ರೆ ತೆಗೆದ್ಬಿಟ್ಟು ಮಾಲೆ ಹಾಕ್ಸ್ಕೊಳ್ಳಿ. ಯಾಕೆ ಗೊತ್ತಾ, ಅಮ್ಮ ಒಂದು ಪವಿತ್ರವಾದವಳು, ಕೂರ್ಲು ಬಿಡಬಾರ್ದು, ಕೂರ್ಲು ಸೋಗಿಸ್ಬಾರ್ದು ಅಮ್ಮನ್ಗೆ. ಅವಳಿಗೆ ಸೋಕ್ತಷ್ಟು ಇನ್ನ ಕೋಪಗಳು. ಕೊಂಡೆ ಹಾಕಿ ಹೋಗ್ಬೇಕು. ಯಾಕೆ ಕೊಂಡೆ ಹಾಕಿ ಹೋಗ್ಬೇಕು ಅಂದ್ರೆ ಅವಳು ಬಂದು ಆ ಕೊಂಡೆ ಮುಡಿ ಬಿಚ್ಚಿ ನಾವು ಹೋಗಿದ್ರೆ ಅಮ್ಮನ್ಗೆ ಅಮಂಗಳವಾಗುತ್ತೆ. ಮತ್ತೆ ನಾವು ಶುದ್ಧವಾಗಿ ಅರ್ಶಿನ ಕುಂಕುಮ ಗಂಧ ಧರಿಸಿ ಅಮ್ಮನ್ಗೆ ಹೋಗ್ಬೇಕು. ಈ ಲಿಪ್ಸ್ಟಿಕ್ ಆಗ್ಲಿ ಮತ್ತೆ ಕಣ್ಮೈ ಆಗ್ಲಿ ಹಚ್ಚಬಾರ್ದು. ಯಾಕೆ ಬಂದು ಅಮ್ಮನ ಬಂದು ಅಲಂಕಾರದಲ್ಲಿ ನಾವು ನೋಡ್ಬೇಕು. ನಮ್ಮನ್ನ ಅಮ್ಮ ಬಂದು ಆಶೀರ್ವಾದ ಮಾಡಕ್ಕೆ ಅಂತಾನೆ ಅಮ್ಮ ಇರೋದು. ಬ್ರಾಹ್ಮಣ ಮುಹೂರ್ತದಲ್ಲಿ ಇರುಮುಡಿ ಸಲ್ಸಿದ್ರೆ ತುಂಬಾ ಒಳ್ಳೇದು. ಬೆಳಿಗ್ಗೆ ಹೊರಟು ಸಂಜೆ ಇರುಮುಡಿ ಸಲ್ಸೋರು ದಯವಿಟ್ಟು ಇನ್ ಟೈಮ್ 6 ಗಂಟೆ ಒಳಗಡೆ ಇರುಮುಡಿ ಸಲ್ಸಕ್ ಹೋಗ್ರಿ. ಹೋಗ್ತಾ ಎಲ್ಲಾದ್ರೂ ಒಂದ್ ಕಡೆ ನಿಲ್ಸ್ಬಿಟ್ಟು ಆಶ್ರಮ ಎಲ್ಲ ಮುಗಿಸ್ಕೊಂಡು ಕೈಕಾಲ್ ಮುಖ ತೊಳ್ಕೊಂಡು ಕುಂಕುಮ ಗಂಧ ಧರ್ಸ್ಕೊಂಡು ಹೋಗಿ ಇರುಮುಡಿ ಸಲ್ಸಿ. ಹೆಂಗ್ ಬೇಕೋ ಹಂಗೆ ಹೋಗಕ್ ಹೋಗ್ಬೇಡಿ. ಶಿಸ್ತು. ಕರ್ನಾಟಕದಿಂದ ಹೋಗೋ ಇರುಮುಡಿ ಪವಿತ್ರವಾದ ಇರುಮುಡಿ ಅಂತ ನಮ್ಮ ಬಂಗಾರಮ್ಮ ನಮ್ಗೆ ಹೇಳಿದ್ದಾರೆ. ಯಾಗೊತ್ತಾ, ಬಂಗಾರಮ್ಮ ಒಂದೊಂದು ಕ್ಷಣದಲ್ಲಿ ಒಂದೊಂದು ಶಕ್ತಿನೂ ಕಾಪಾಡ್ಕೊಟ್ಟಿರೋದೇ ನಮ್ಮ ಬಂಗಾರಮ್ಮ. ಮತ್ತೆ ನಮ್ಮ MSM Karnataka state ಅವರು ನಮ್ಗೆ ಎಲ್ಲಾ ಒಂದು ಅನುಕೂಲನು ಮಾಡ್ಕೊಡ್ತಿದ್ದಾರೆ. ಅವ್ರಿಗೂ ನಾನು ಕೃತಜ್ಞತೆ ಶಕ್ತಿ ಉದಯ್ ಕುಮಾರ್ ಶಕ್ತಿ, ರಾಜಗೋಪಾಲ್ ಶಕ್ತಿ ಅವ್ರಿಗೆ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಯಾಕೆ ಅಂದ್ರೆ ಇವತ್ತು ಕರ್ನಾಟಕದಲ್ಲಿ 1000 ಮಂಡಳಿ ಹೋಗುತ್ತೆ ಅಂದ್ರೆ ಅಮ್ಮನ ಭಕ್ತಿಮಯ ಶಕ್ತಿ ವಾರ ವಳಿಪಾಡು ಪೂಜೆಗಳು ಮಾಡಿ ಅಂತ ಎಲ್ಲಾ ಮಂಡ್ರಮ್ ಅವರು ಎಲ್ಲಾ ಶಕ್ತಿಗಳು ಕೇಳ್ಕೊಂತಿದ್ದೀನಿ. ವಳಿಪಾಡು ಇಲ್ದಲೆ ಇರುಮುಡಿ ಕಟ್ಬೇಡಿ, ವಳಿಪಾಡು ಇಲ್ದಲೆ ಯಾವುದೇ ಜಾಗದಲ್ಲಿ ಶಕ್ತಿಗಳನ್ನ ಪ್ರಯಾಣ ಮಾಡಕ್ ಬಿಡಬೇಡಿ. ನೀವು ಹೋಗ್ತಾ ಬಸ್ಗಳಿಗೆ ಮಂತ್ರ ಓದ್ರಿ, ಮತ್ತೆ ಡ್ಯಾನ್ಸ್ ಆಡೋದು ಕಮ್ಮಿ ಮಾಡಿ. ಮತ್ತೆ ದೇವ್ರು ಬಂತು ಅಂತ ಹೇಳ್ಬಿಟ್ಟು ದೇವ್ರು ಬರೋರು ದಯವಿಟ್ಟು ಹೇಳ್ತೀನಿ, ಸೊಂಟದಲ್ಲಿ ನಿಂಬೆಹಣ್ಣು ಕಾಪಿ ಇಟ್ಕೊಂಡು ಹೋಗ್ರಿ. ಯಾವುದೇ ಕಾರಣಕ್ಕೂ ಏನು ತೊಂದರೆ ಇಲ್ದಂಗೆ ಕಾಪಾಡ್ತಾಳೆ. ಮತ್ತೆ ಫಿಲಂ ಸಾಂಗ್ಸ್ ಆಗ್ಲಿ ಮತ್ತೆ ಬೇರೆ DJ songs ಎಲ್ಲ ಹಾಕಕ್ ಹೋಗ್ಬೇಡಿ. ದಯವಿಟ್ಟು ಹೇಳ್ತೀನಿ, ವಿಡಿಯೋ ಮಾಡಿ ಶೇರ್ ಮಾಡೋದಾಗ್ಲಿ ಮಾಡ್ಬೇಡಿ. ಓಂ ಶಕ್ತಿ, ಗುರುವೇ ಶರಣಂ, ತಾಯೇ ಶರಣಂ. ಎಲ್ಲಾ ಶಕ್ತಿ ಮಾಲೆ ದೇವಸ್ಥಾನ ಅಡ್ರೆಸ್ ಮಾರನಾಯಕನಹಳ್ಳಿ, HG ಪಾಳ್ಯ, ಯಲಹಂಕ ಕ್ಷೇತ್ರ, ನೆಲಮಂಗಲ ಮುಖ್ಯ ರಸ್ತೆ, ತುಮಕೂರು ರೋಡ್, ವಿಳಾಸ ವಿದ್ಯಾಶ್ರೀ ಬಡಾವಣೆ, ಮಂಜುಶಕ್ತಿ ಮಂಡ್ರಂ HG ಪಾಳ್ಯದಲ್ಲಿದೆ. ಓಂ ಶಕ್ತಿ. Phone number 9731802993. ಈ ಮಂಡ್ರಂ ಬಂದು ಶಕ್ತಿ ಮಾಲೆ ಹಾಕೋರು ಈ ಅಮ್ಮನ ಶಕ್ತಿ ಮಾಲೆ ಧರಿಸಿ ಅಂತ ಎಲ್ಲಾ ಶಕ್ತಿಗಳು ಕೇಳ್ಕೊಂತಿದ್ದೀನಿ. ಓಂ ಶಕ್ತಿ.
ಶಕ್ತಿ ಪರಾಶಕ್ತಿ ಗುರುವಡಿ ಶರಣಂ ತಿರುವಡಿ ಶರಣಂ ಅಮ್ಮಂಗೆ ಶರಣಂ. ಮೇಲ್ಮರುವತ್ತೂರು ಆದಿಪರಾಶಕ್ತಿ ಮಂಡ್ರಮಲ್ಲಿ ಮನೆಗ್ನಳ್ಳಿ ತುಮಕೂರು ರೋಡ್ ನೆಲಮಂಗ್ಲ HG ಪಾಳ್ಯದಲ್ಲಿ ಮಂಜುಶಕ್ತಿ ಮಂಡಳಿ ಇರೋದು. ಮಂಜುಶಕ್ತಿ ಮಂಡಳಿಯಲ್ಲಿ 15 ವರ್ಷದಿಂದ 18 ವರ್ಷದಿಂದ ಅಮ್ಮನ ಕರ್ಕೊಂಡು ಹೋಗ್ತಾ ಇದ್ದಾರೆ ಮಂಡಳಿಗೆ. ಇಲ್ಲಿ ನಾವು ಏನು ಶಿಸ್ತಿನ ಬದ್ಧನಿಂದ ಅಮ್ಮನ ಸೇವೆ ಮಾಡಿ ಅಮ್ಮನ್ಗೆ ಮೇಲ್ಮರುವತ್ತೂರು ಆದಿಪರಾಶಕ್ತಿಗೆ ಮಂಡಳಿಯಲ್ಲಿ ಇಲ್ಲಿ ಏನ್ ನಾವು ಬೇಡ್ಕೊಂಡಿರ್ತೀವಿ ಅದನ್ನೇ ಓಂ ಶಕ್ತಿ ಮರವತ್ತೂರಲ್ಲಿ ನಾವು ಮಾಲೆ ಸಲ್ಲಿಸ್ಬೇಕಾದ್ರೂ ಶಿಸ್ತು ಬದ್ಧನವಾಗಿ ಸಲ್ಲಿಸ್ಬೇಕು. ಅಮ್ಮನ ಬಸ್ಸಲ್ಲಿ ನಾವು ಹೋಗ್ಬೇಕಾದ್ರೆ ಭಜನೆ ಅಮ್ಮನ ಹಾಡುಗಳನ್ನ ಹಾಡ್ಕೊಂಡು ನಾವು ಮೇಲ್ಮರುವತ್ತೂರಿಗೆ ಹೋಗಿ ಅಮ್ಮನ ಸೇವೆಯನ್ನು ಮಾಡಿ ಅಮ್ಮನ ಇದ್ ಮಾಡ್ಬೇಕು. ಅಮ್ಮ ನಮ್ಗೆ ಅರಳು ಹೇಳಿರೋದೇನಂದ್ರೆ ಒಂದೇ ದೇವಸ್ಥಾನ ಮೇಲ್ಮರುವತ್ತೂರು ಆದಿಪರಾಶಕ್ತಿನ ನೋಡ್ಕೊಂಡು ಮನೆಗ್ ಬರ್ಬೇಕು ಅಂತ ನಾವು ಇದ್ ಮಾಡೋದು. ನಾವೇನ್ ಮಾಡ್ತೀವಿ, ಬೀಚ್ ಎಲ್ಲ ನೋಡ್ತೀವಿ, ಅದೆಲ್ಲ ನೋಡ್ಬಾರ್ದು. ಫಸ್ಟ್ ಆಫ್ ಆಲ್ ನಾವ್ ಹೇಳೋದು ಅಮ್ಮನ್ಗೆ ಬಟ್ಟೆ ಹಾಕ್ಬೇಕಾದ್ರೆ ರೆಡ್ ಬಟ್ಟೆ, ಕಾಟನ್ ಸೀರೆ, ಕಾಟನ್ ಬಟ್ಟೆನೆ ಹೋಗಿ ಅಂತ ಹೇಳ್ತೀವಿ. ಅಮ್ಮ ಅರ್ಶಿನ ಬಟ್ಟೆ ಇರೋರು ಕಾಟನ್ ಸೀರೆಲೆ ಹೋಗ್ಬೇಕು. ಅಮ್ಮ ಅರಳು ಕರ್ನಾಟಕ is best ಅಂತ ಹೇಳಿದ್ರು ನಮ್ಗಮ್ಮ. ಇವಾಗ ಹೇಳ್ತಾ ಇದಾರೆ ನಮ್ಗೆ ಅಮ್ಮ ಹೇಳ್ತಾ ಇದಾರೆ ಕರ್ನಾಟಕದಲ್ಲಿ ಬರೋ ಶಕ್ತಿಗಳು ಬಟ್ಟೆ ಎಲ್ಲ ಇದನ್ ಮಾಡ್ತಾ ಇದಾರೆ, ಅದೆಲ್ಲ ಮಾಡಬಾರ್ದು. ಅಮ್ಮನ ನೆನ್ಸ್ಕೊಂಡು ಅಮ್ಮನ ಸೇವೆ ಮಾಡ್ಕೊಂಡು ಮರವತ್ತೂರಲ್ಲಿ ಯಾವ ತರ ಇದೆ ಅದೇ ತರ ಮಂಡಳಿ ಬೆಳೆಸ್ಬೇಕು ಅಂತ ಅಮ್ಮನ ಸೇವೆ ಮಾಡಕ್ಕೆ ಬನ್ನಿ ಅಂತ ಹೇಳ್ತೀವಿ ನಾವು. ಎಲ್ಲಾ ಪ್ರತಿ ಶಕ್ತಿಗಳು ಬಂದು ಇಲ್ಲಿ ಸೇವೆ ಮಾಡಿ ಮರವತ್ತೂರಲ್ಲಿ ನಾವು ಸೇವೆ ಮಾಡ್ಬೇಕಾದ್ರೆ ಏನೇ ಒಂದು ಇದು ಮಾಡ್ಬೇಕಾದ್ರೂ ಶಿಸ್ತು ಬದಿನಲ್ಲಿ ಮಾಡ್ತೀವಿ ಅಂತ ಕೇಳ್ಕೊತೀನಿ. ಮತ್ತೆ ಇಲ್ಲಿ ಬರೋ ಜನಗಳು ಎಲ್ಲ ಶಿಸ್ತಿನಲ್ಲಿ ಬನ್ನಿ, ಮತ್ತೆ ರೀಲ್ಸ್ ಎಲ್ಲ ಮಾಡ್ಬೇಡಿ. ಅಮ್ಮನ ಜ್ಞಾನ ಮಾಡ್ಕೊಂಡು ಮರವತ್ತೂರ್ಗೆ ಹೋಗಿ ಡ್ರೈವರ್ ಶಕ್ತಿನ ದೇವ್ರ ರೂಪದಲ್ಲಿ ನಾವು ನೋಡ್ಬೇಕು. ಅವ್ರ ಮುಂದೆ ಎಲ್ಲ ನಾವು ಡ್ಯಾನ್ಸ್ ಎಲ್ಲ ಮಾಡಬಾರ್ದು. ಭಜನೆ ಎಲ್ಲ ಮಾಡ್ಕೊಂಡು ಅಮ್ಮನ ಬೇಡ್ಕೊಂಡು ಮೇಲ್ಮರವತ್ತೂರ್ಗೆ ಹೋಗಿ ಸ್ವಯಂಭುಗೆ ಅಮ್ಮನ ಅಭಿಷೇಕ ಮಾಡ್ಬೇಕಾದ್ರೆ ಸ್ವಯಂಭುನ ನೋಡಿ, ಅಮ್ಮನ ಹಣೆ ನೋಡಿ, ಅಮ್ಮನ ಪಾದ ನೋಡಿ ನಾವು ಒಳಗಡೆ ಬರ್ಬೇಕು. ಅಮ್ಮನ ನೆನ್ಸ್ಕೋಬೇಕು. ಅಮ್ಮ ಏನ್ ಹೇಳಿರ್ತಾರೆ ಅರಳು ಅದನ್ನೇ ನಾವು ಪಾಲನೆ ಮಾಡ್ಬೇಕು. ಗುರುಶಕ್ತಿ ಏನ್ ಹೇಳಿರ್ತಾರೆ ಅದನ್ನ ನಾವು ಪಾಲನೆ ಮಾಡ್ಬೇಕು. ಒಂದು ಹಳದಿ ಬಟ್ಟೆ ಹಾಕಿದ್ದಾರೆ ಅಂದ್ರೆ ಅವ್ರಿಗೆ ನಾವು ನಮಸ್ಕಾರ ಮಾಡಿ ಅವ್ರನ್ನ ನಾವು ಯಾವ ತರ ಅಮ್ಮನ ನೋಡ್ತೀವಿ ಅದೇ ತರ ಗುರುಶಕ್ತಿನೂ ನಾವು ಅದೇ ತೀರದಲ್ಲಿ ನಾನು ನೋಡ್ಬೇಕು. ರೆಡ್ ಬಟ್ಟೆ ಹಾಕೊಂಡಿರೋ ಸವಾಡ್ ಅವ್ರಿಗೆ, ರೆಡ್ ಬಟ್ಟೆ ಇರೋರ್ಗೆ, ಹೊಸ ಮಾಲೆ ಹಾಕಿರೋರ್ಗೆ ನಾವು ಹೇಳ್ಕೊಡ್ಬೇಕು ಈ ತರ ಎಲ್ಲ ಶಕ್ತಿ, ಈ ತರ ಅಮ್ಮ ಇರೋ ಕಡೆ ಕಾಯಿ ಪ್ರಸಾದ ಹಾಕಿ, ಅಕ್ಕಿನ ಹೆಸರು ಬರ್ದಿರೋ ಕಡೆ ಹಾಕಿ ಅಮ್ಮನ್ಗೆ ಸಲ್ಲಿಸಿ ನೈವೇದ್ಯ ಅಲ್ಲಿಂದ ತಂದಿರೋ ಅಕ್ಕಿ ನಾವು ನೈವೇದ್ಯ ಮಾಡಿ ಎಲ್ಲರಿಗೂ ನಮ್ಮ ಮನೆಯಲ್ಲಿ ಕುಟುಂಬದಲ್ಲಿ ಇರೋರ್ಗೆಲ್ಲ ನಾವು ಪ್ರಸಾದ ಮಾಡಿ ಕೊಟ್ಟಿ ನಾವು ತಂದಿರೋ ಪ್ರಸಾದನ ಅಕ್ಕಪಕ್ಕದವರಿಗೆಲ್ಲ ಕೊಟ್ಟಿ ಅವರಿಗೂ ನಾವು ಅಮ್ಮಂದು ಏನು ಸೇವೆ ಮಾಡಿದೀವಿ ಏನು ಅಂತ ಅಮ್ಮನ್ಗೆ ತಿಳಿಸಿ ಕೊಡಬೇಕೆಂದು ನಾವು ಕೇಳ್ಕೊತೀವಿ. ಇಲ್ಲಿ ಮಂಜುಶಕ್ತಿ ಮಂಡಳಿ ಇದೆ ಪ್ರಕಾಶ್ ನಗರದಲ್ಲಿ ಆದಿಪರಾಶಕ್ತಿ ಅಮ್ಮ ಬಂದ್ ಕೂತಿದ್ದಾರೆ. ಅಲ್ಲಿನೂ ನೀವು ಹೋಗಿ ಅಭಿಷೇಕ ಮಾಡ್ಬೋದು. ನಿಮ್ಮ ಕೈಯಾರೆ ನೀವು ಬಂದು ಅಭಿಷೇಕ ಮಾಡ್ಬೋದು. ಯಾಕೆಂದ್ರೆ ಮೇಲ್ಮರುವತ್ತೂರಲ್ಲಿ ನಾವು ಮಾಡಕ್ಕಾಗಲ್ಲ, ಅದು ನಮಗೆ ಸಿಗಲ್ಲ. ಅದಕ್ಕೆ ಆದಿಪರಾಶಕ್ತಿ ಪ್ರಕಾಶ್ ನಗರದಲ್ಲಿ ಅಮ್ಮ ಬಂದ್ ಕೂತಿದ್ದಾರೆ. ನಿಮ್ಮ ಕುಟುಂಬದವರು ಸೇರಿ ಮತ್ತೆ ನಿಮ್ ಫ್ರೆಂಡ್ಸ್ ಎಲ್ಲ ಸೇರಿ ಅಭಿಷೇಕ ಮಾಡಿಸ್ಬೋದು. ಮಂಜುಶಕ್ತಿನ ಕಾಂಟ್ಯಾಕ್ಟ್ ಮಾಡಿ, ಅವರೇ ಬಂದು ನಿಮ್ಗೆ ಹೇಳ್ತಾರೆ. ಅಲ್ಲಿನೂ 4 ಗಂಟೆಗೆ ಮೇಲ್ಮರುವತ್ತೂರಲ್ಲಿ ಯಾವ ತರ ಅಭಿಷೇಕ ಮಾಡ್ತಾರೆ ಅದೇ ತರನೇ ಅಮ್ಮನ ಮುಟ್ಟಿ ನಮಸ್ಕಾರ ಮಾಡ್ಬೋದು. ಅಮ್ಮ ಯಾವ ತರ ಇದ್ದಾರೆ ಆದಿಪರಾಶಕ್ತಿ ಅದೇ ತರನೇ ಇದ್ದಾರೆ. ಇಲ್ಲಿನೂ ನಮ್ಮ ಮಂಡಳಿಗೂ ಅಮ್ಮ ಬರ್ಲಿ ಅಂತ ನನ್ನ ಆಸೆ ಅವತ್ತಿಂದನು.
ಇವತ್ತು ನನ್ನ ಆಸೆ ಅದೇ, ಮಂಜುಶಕ್ತಿ ಬೆಳಿಬೇಕು, ಹೆಚ್ಚಿನ ಶಕ್ತಿಯಲ್ಲಿ ನಿಮ್ಮ ಕೈಯಿಂದಾನೇ ಈ ಮರವತ್ತೂರಿ ಮಂಡಳಿ ಬೆಳ್ದಿರೋದು. ಇವಾಗ ಚೌಟ್ರಿ ಆಗ್ತಾ ಇದೆ. ನಿಮ್ಮಲ್ಲಿ ಯಾರಾದ್ರೂ ಮದ್ವೆ ಆಗೋರು, ಶ್ರೀಮಂತ ಮಾಡೋರು, ಬರ್ತಡೆ ಮಾಡೋರು ಯಾರೇ ಇದ್ರು ಇಲ್ಲಿ ಬನ್ನಿ. ನಿಮ್ಗೆ ಏನ್ ಆಗಲ್ವಾ, ನಮ್ಗಾಗಲ್ಲ ಅಂತ ಹೇಳಿ ನಾವೇ ಮಾಡ್ತೀವಿ. ಅಮ್ಮನ ಸೇವೆ ಮಾಡಿ ಅಂತ ಕೇಳ್ಕೊತೀವಿ. ಮಂಜುಶಕ್ತಿನ ಬೆಳೆಸಿ ಅಮ್ಮನ ಕೃಪೆಯಿಂದ ಪಾತ್ರರಾಗೋಣ. ಮಂಜುಶಕ್ತಿ ಅವರು 365 ದಿನನೂ ಇಲ್ಲೇ ಇರ್ತಾರೆ. ನೀವು ಬಂದು ಇಲ್ಲಿ ಅವ್ರಿಗೆ ಕೇಳಿದ್ರೆ ಅಮಾವಾಸ್ಯೆ ಹುಣ್ಣಿಮೆ ದಿನ ಕರ್ಕೊಂಡೋಗಿ ಅಲ್ಲಿ ಸೇವೆ ಮಾಡ್ಕೊಂಡು ಎಲ್ಲಾ ದೇವಸ್ಥಾನನ ತೋರ್ಸ್ಕೊಂಡು ಬರ್ತಾರೆ. ಇವತ್ತು ನಿಮ್ಗೆ ಮರವತ್ತೂರ್ ಮಾತ್ರ ನೋಡ್ಕೊಂಡ್ ಬರ್ಬೇಕು. ನಿಮ್ಮವ್ರು ಕರ್ಕೊಂಡ್ ಬರ್ಬೇಕಾದ್ರೆ ಮರವತ್ತೂರ್ ನೋಡ್ಕೊಂಡ್ ಬನ್ನಿ ಅಂತ ಹೇಳ್ತೀವಿ. ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಹುಣ್ಣಿಮೆ ದಿನ ಬಂದು ಇಲ್ಲಿ ಅಮ್ಮನ ಸೇವೆ ಮಾಡಿ, ಅಮ್ಮನ ಸೇವೆ ಮಾಡಿ. ಮತ್ತೆ ಯಾವ ತರ ದೃಷ್ಟಿ ಬಟ್ಟೆ ತೆಗಿತೀವಿ, ದೃಷ್ಟಿ ಯಾವ ತರ ತೆಗಿತೀವಿ, ಕುಂಕುಮ ಯಾವ ತರ ಇಡ್ತೀವಿ, ಅಮ್ಮಂದು ಯಾವ ತರ ಭಜನೆ ಮಾಡ್ತೀವಿ, ಮತ್ತೆ ಅಮ್ಮಂದು ಬುಕ್ ಓದ್ತೀವಿ, ಅದನ್ನೆಲ್ಲ ಕಲ್ತ್ಕೊಳ್ಳಿ. ಅಮ್ಮಂದು ಏನೇ ಇರುತ್ತೆ ಅದನ್ನ ಪೂಜೆ ಇರುತ್ತೆ. ಮತ್ತೆ ಈ ಜನವರಿಲಿ 31ನೇ ತಾರೀಕು ಅಮ್ಮಂದು ಇಡುಮುಡಿ ಎಲ್ಲ ಲಾಸ್ಟ್ ಇರುತ್ತೆ. ಅವಾಗ ಜ್ಯೋತಿ ಅಂತ ಮಾಡ್ತಾರೆ. ಆ ಜ್ಯೋತಿನ ನಾವು ನೋಡಕ್ಕೆ ಅಂತ ಹೋಗ್ಬೇಕು. ನಿಮ್ಮಲ್ಲಿ ಎಲ್ಲಾ ಶಕ್ತಿಗಳು ಮಾಲೆ ಹಾಕೊಂಡಿರೋರು ಮತ್ತೆ ಸಿವಿಲ್ ಅಲ್ಲಿ ಬರೋರು ಎಲ್ಲಾ ಇನ್ಫಾರ್ಮ್ ಮಾಡಿ ಬರ್ಬೇಕು. ಅಮ್ಮನ ಸೇವೆ ಇರುತ್ತೆ, ಅಲ್ಲೂನು ಜ್ಯೋತಿ ನೋಡ್ಕೊಂಡ್ ಬರ್ಬೇಕು. ಅಮ್ಮಂದು ಜ್ಯೋತಿ ಉರಿತಾ ಇರ್ಬೇಕಾದ್ರೆ ನಾವು ಮನೆಗೆ 5 ನಿಂಬೆಹಣ್ಣು ಮಂತ್ರಿಸ್ಕೊಂಡ್ ಬರ್ತೀವಿ. ಅದನ್ನ ನಮ್ಮ ಲಾಕರ್ ಅಲ್ಲಿ ಮತ್ತೆ ನಾವು ಹೋಗೋ ದಾರಿಯಲ್ಲಿ ಮತ್ತೆ ಮನೆಯಲ್ಲಿ ಇಟ್ಟಿ ಪೂಜೆ ಮಾಡ್ಬೇಕು. ಅಮ್ಮನ ನೆನ್ಸ್ಕೋಬೇಕು. ನೆನ್ಸ್ಕೊಂಡಾದ್ಮೇಲೆ ಎಲ್ಲಾರು ಪ್ರತಿಯೊಬ್ಬ ಶಕ್ತಿನೂ ಬುಕ್ ತಗೊಂಡ್ ಬನ್ನಿ. ಬುಕ್ ತಗೊಂಡ್ ಬಂದು ಮನೆಯಲ್ಲಿ ಅದನ್ನ ದಿನನಿತ್ಯ ಓದಿ ಹೊರಗಡೆ ಹೊರಡ್ಬೇಕು. ಇಲ್ಲಿ ಮಂಡಳಿಗೂ ಬನ್ನಿ, ಮಂಡಳಿಲೂ ಓದ್ಬೇಕು. ಎಲ್ಲಾರು 108 1008 ಮಂತ್ರ ಇರುತ್ತೆ. ಅದನ್ನ ಎಷ್ಟು ಓದ್ತೀವಿ ನಮ್ಗೆ ಅಷ್ಟು ಶಕ್ತಿ ಅಮ್ಮ ಕೊಡ್ತಾರೆ. ಅಮ್ಮ ಹೇಳಿರೋದೇ ಅದು, ಬುಕ್ ಓದಿ ಫಸ್ಟ್. ನನಗೆ ಬುಕ್ಕು, ನಾವ್ ಏನೇ ಪ್ರಸಾದ ಇಟ್ರು ಅಮ್ಮನಿಗೆ ಸಲ್ಲಲ್ಲ. ಬುಕ್ ಓದಿ ಅಮ್ಮನ ಸೇವೆ ಮಾಡಿ ಅಂತ ಹೇಳ್ತೀವಿ. ಓಂ ಶಕ್ತಿ ಪರಾಶಕ್ತಿ.
ಮಂಜು ಶಕ್ತಿಯವರು ತಿಳಿಸ್ಕೊಟ್ರಲ್ಲ ದೇವಸ್ಥಾನದ ಮಾಹಿತಿ ಆಗಿರ್ಬೋದು, ಯಾವ ಥರ ಇಡ್ಮುಡಿ ತೊಗೊಂಡೋಗ್ಬೇಕು, ಮಾಲೆ ಯಾವ ಥರ ಹಾಕ್ಸ್ಕೊಬೇಕು, ಯಾವ ಥರ ಶ್ರದ್ಧೆ ಭಕ್ತಿಯಿಂದ ಎಲ್ಲ ನಾವು ಮಾಡಬೇಕು, ಅಲ್ಲಿಗೆ ಹೋದ್ಮೇಲೆ ಯಾವ ಥರ ದರ್ಶನ ಮಾಡಬೇಕು, ಓಂ ಶಕ್ತಿ ಮಾಲೆ ಹಾಕ್ಸ್ಕೊಳ್ಳೋದ್ರಿಂದ ನಮಗೆಲ್ಲ ಏನು ಪ್ರಯೋಜನ ಅಂತ ಪ್ರತಿಯೊಂದು ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದೇ ಥರನೇ ಪಾಲಿಸ್ಕೊಂಡೋಗ್ರಿ. ವರ್ಷಕ್ಕೊಂದ್ಸಲ ಬರ್ತೀವಿ, ಭಕ್ತಿಯಿಂದ ಹೋಗಿ ಬರಬೇಕು ಎಲ್ಲರೂ. ರೀಲ್ಸ್ ಮಾಡೋದೆಲ್ಲ ದಯವಿಟ್ಟು ಮಾಡೋಕೆ ಹೋಗ್ಬಿಡ್ರಿ, ಯಾಕಂದರೆ ತುಂಬ ಅದರಿಂದನೇ ಕೆಟ್ಟ ಹೆಸ್ರು ಬರ್ತಾ ಇದೆ. ಅಂದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅಮ್ಮ ಇದ್ದಾಳೆ, ನಾನು ಹೇಳ್ತಾ ಇದ್ದೀನಿ ಸತ್ಯವಾಗೂ ಅಮ್ಮ ಇದ್ದಾಳೆ. ನಾನು 13 ವರ್ಷದಿಂದ ಹೋಗ್ತಾ ಇದ್ದೀನಿ ಅಂದರೆ ನೀವೇ ತಿಳ್ಕೊಬೋದು. ನಿಜವಾಗ್ಲೂ ಯಾವುದಾದ್ರೂ ಒಂದು ರೂಪದಲ್ಲಿ ಅಮ್ಮ ಬಂದು ನಮ್ಮನ್ನ ಕೈ ಹಿಡ್ದೇ ಹಿಡಿತಾಳೆ. ದಯವಿಟ್ಟು ಯಾರು ಆ ಥರ ರೀಲ್ಸ್ಗಳು ಮಾಡೋದೇ ಆಗಲಿ, ಅಂದರೆ ಇನ್ನೂ ಇವರು ಓಂ ಶಕ್ತಿರು ಎಷ್ಟೋ ನೀವು ನೋಡ್ತಾ ಇರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲೆಲ್ಲ ಅದ್ರ ಬಗ್ಗೆನೇ ಮಾತಾಡ್ತಾರೆ. ಹಾಡುಗಳು ಬೇರೆ ಆಡ್ತಾರೆ, ಡ್ರೈವರಪ್ಪ ಡ್ರೈವರು, ಓಂ ಶಕ್ತಿ ಡ್ರೈವರು ಅಂತ ಇದೆಲ್ಲ ಆಡಿದಾರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದಾರೆ. ದಯವಿಟ್ಟು ಭಕ್ತಿಯಿಂದ ಹೋಗಿ ಬನ್ನಿ. ನೀವು ಎಷ್ಟು ಭಕ್ತಿಯಿಂದ ಇರ್ತೀರೋ ಅಷ್ಟು ಅಮ್ಮ ಒಲಿತಾಳೆ ಎಲ್ಲರಿಗೂ, ಆಯಿತಾ? ನೋಡಿದ್ರಲ್ಲ ಯಾವ ಥರ ಇಡ್ಮುಡಿ ಆಗಿರ್ಬೋದು, ಮಾಲೆ ಆಗಿರ್ಬೋದು, ಯಾವ ಥರ ಹಾಕಿದ್ದಾರೆ ಅಂತ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೊತೀನಿ.
ಇವಾಗ ಎಲ್ರದ್ದು ಮಾಲೆ ಇಡ್ಮುಡಿ ಎಲ್ಲ ಮುಗೀತು. ಇವಾಗ ನೋಡಿ ಮಂಗಳಾರತಿ ಮಾಡಿ ಇವಾಗ ಮಂಗಳಾರತಿ ತೊಗೊತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ದೇವ್ರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಈಗ ನಾವಿಲ್ಲಿ ಮಂಗಳಾರತಿ ತೀರ್ಥ ಪ್ರಸಾದ ತೊಗೊಂಡು ಎಲ್ಲ ಇವಾಗ ನಾವು ಯಾರ್ಯಾರು ಬಂದಿದ್ರೋ ಅವ್ರ ಜೊತೆ ಎಲ್ಲ ಇವಾಗ ಫೋಟೋ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಇವ್ರು ಒಂದು ಸ್ವಲ್ಪ ಜನ ಮುಂಚೆ ಬಂದಿದ್ದರು, ಆಮೇಲೆ ಸ್ವಲ್ಪ ಜನ ಬಂದಿದ್ದೆಲ್ಲ ಎಲ್ಲ ಜೊತೆಗೆ ನಿಲ್ಸ್ಕೊಂಡು ಇಟ್ಕೊತಾ ಇದ್ದೀನಿ.
ಇದು ದೇವಸ್ಥಾನ ಇದೆಯಲ್ಲ ನೋಡಿ, ಇಲ್ಲಿ ಓಂ ಶಕ್ತಿ ದೇವಸ್ಥಾನ ಇದೆಯಲ್ಲ, ಇಲ್ಲಿ ಆಪೋಸಿಟಿಗೆ ಅಂಗಡಿ ಓಪನ್ ಮಾಡಿದ್ದಾರೆ. ಅಂದ್ರೆ ಇಲ್ಲೇ ಎಲ್ಲ ಸಿಗುತ್ತೆ. ಓಂ ಶಕ್ತಿ ವಸ್ತ್ರಾಲಯ ಅಂದ್ರೆ ಓಂ ಶಕ್ತಿಗೆ ಬಟ್ಟೆ ಅಂದ್ರೆ ಕೆಂಪುದಾಗಿರ್ಬೋದು, ಅರ್ಶಿಣದಾಗಿರ್ಬೋದು, ಗುರುಶಕ್ತಿಗಳಿಗೆ ಬಳೆ ಆಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ. ಚೆನ್ನಾಗೈತೆ ಸೀರೆ ಎಲ್ಲ. ನಾನು ತಗೊಂಡೆ, ತಗೊಳ್ರಿ ಎಲ್ಲರೂ ಬಂದ್ರೆ. ಕಮ್ಮಿ ಇದೆ, ಬಟ್ಟೆ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ನೋಡ್ಬೋದು. ಇದು ನೀರ್ಗೆ ಹಾಕಿದ ತಕ್ಷಣ ಎಲ್ಲೋ ಸೀರೆ ಒಂಥರ ಇದು ಮುದ್ದೆ ಥರ ಆಗುತ್ತೆ ನೋಡಿ, ಆಗಲ್ಲ, ಇದೇ ಥರನೇ ಇರುತ್ತಂತೆ. ತಗೊಳ್ಳಿ ಎಲ್ಲರೂ. ಇಲ್ಲಿ ಎಲ್ಲ ಇದೆ, ಲೆಗಿನ್ಸ್ ಇದೆ, ವೇಲ್ ಇದೆ, ಆಮೇಲೆ ಪೆಟಿಕೋಟು, ಸೀರೆ ಪ್ರತಿಯೊಂದೂ ಸಿಗುತ್ತೆ. ಇವ್ರದ್ದೇ ಅಂಗಡಿ, ಓನರ್ ಆಂಟಿ ಇವರು. ನಾವಿವಾಗ ಬಗ್ಲುಗುಂಟೆ ಮಾರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಂದರೆ ಮಡ್ಲಕ್ಕಿ ಕೊಡಬೇಕಾಯ್ತು, ಅದಕ್ಕೆ ಇದಕ್ಕೂ ಕೊಟ್ಟು ಹೊರಟೋಗೋಣ ಅಂದ್ಬಿಟ್ಟು ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ದೇವ್ರ ದರ್ಶನ ಮಾಡಿಸ್ತೀನಿ, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ, ಆಯಿತಾ? ನಮ್ಮ ಆಂಟಿ ಬಂದಿದ್ದು ಬಗ್ಲುಗುಂಟೆ ಮಾರಮ್ಮನ ದೇವಸ್ಥಾನಕ್ಕೆ. ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯ್ತು. ಈಗ ದೇವ್ರ ದರ್ಶನ ಮಾಡಿಸ್ತೀನಿ ರೀ ನಿಮಗೆ.
ದೇವಸ್ಥಾನದ ಹತ್ರನೇ ಪೂಜೆ ಸಾಮಾನೆಲ್ಲ ಸಿಗುತ್ತೆ. ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು, ಜನನೂ ಕಮ್ಮಿ ಇದ್ದರು. ಪಕ್ಕದಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಇಲ್ಲೂ ದೇವ್ರ ದರ್ಶನ ಮಾಡ್ಕೊಳ್ಳಿ. ಜೈ ಶ್ರೀರಾಮ್. ಇಲ್ಲಿ ನೋಡಿಕೊಂಡು ಮುಂದೆ ಬರ್ತಾ ಇದ್ದಂಗೆ ಅಮ್ಮನ ದೇವಸ್ಥಾನ ಸಿಗುತ್ತೆ. ಇಲ್ಲಿ ಅಮ್ಮನ ದೇವ್ರನ್ನ ದರ್ಶನ ಮಾಡ್ಕೊಳ್ಳಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಯಿತಾ ಎಲ್ಲರಿಗೂ? ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿಲ್ದಂಗೆ ನೋಡಬೇಡಿ ಅಂತ ಕೇಳ್ಕೊತೀನಿ.
ದರ್ಶನ ಚೆನ್ನಾಗಾಯ್ತು, ಜನ ಕಮ್ಮಿ ಇದ್ರು. ಅದೇ ವಾರಗಳಲ್ಲಿ ಬಂದಿದ್ರೆ ಸಿಕ್ಕಾಪಟ್ಟೆ ಜನ ಇರೋರು. ಇವತ್ತು ಕಮ್ಮಿ ಇರೋದ್ರಿಂದ ದರ್ಶನ ನಿಜವಾಗ್ಲೂ ಕಣ್ಣು ತುಂಬ ದೇವ್ರು ನೋಡ್ಕೊಂಡು ಸಮಾಧಾನವಾಗೂ ಪೂಜೆ ಮಾಡ್ಕೊಂಡು ಬಂದು ಇವಾಗ ಇಲ್ಲಿಂದ ಹೊರಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ಇಡ್ಮುಡಿ ತೊಗೊಂಡೋಗೋ ವಿಡಿಯೋನೂ ಹಾಕ್ತೀನಿ, ಅದನ್ನು ನೋಡಿ. ಆದಷ್ಟು ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ಕೊಂಡು ನೋಡೋಕೆ ಹೋಗಬೇಡಿ, ಆಯಿತಾ? ನಮಸ್ಕಾರ ಎಲ್ಲರಿಗೂ, ನೆಕ್ಸ್ಟ್ ಸಿಗೋಣ. ಸಿ ಬಾಯ್ ಎಲ್ಲರಿಗೂ.